ರಜತ್, ತ್ರಿವಿಕ್ರಮ್, ಶಿಶಿರ್‌ಗೆ ಡ್ರೋನ್ ಕಡೆಯಿಂದ ಭರ್ಜರಿ ಸರ್ಪ್ರೈಸ್. ಬಿಗ್ ಬಾಸ್ ಮನೆಗೆ ಮಗದೊಮ್ಮೆ ಡ್ರೋನ್ ಪ್ರತಾಪ್ ಎಂಟ್ರಿ ಕೊಟ್ಟಿದ್ದಾರೆ. ಸ್ಪರ್ಧಿಯಾಗಲ್ಲ, ಅತಿಥಿಯಾಗಿ ಬಂದು ಸ್ಪರ್ಧಿಗಳ ಭವಿಷ್ಯಕ್ಕೆ ನಾಂದಿ ಹಾಡಲು ಬಂದಿದ್ದಾರೆ. ರಜತ್, ತ್ರಿವಿಕ್ರಮ್, ಶಿಶಿರ್ಗೆ ಪ್ರತಾಪ್ ಬಿಗ್ ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದ್ದಾರೆ. ದೊಡ್ಮನೆ ಆಟ ಶುರುವಾಗಿ ಎಪ್ಪತ್ತು ದಿನ ಕಳೆದಿದೆ. ಸಾಕಷ್ಟು ಟ್ವಿಸ್ಟು ಟರ್ನ್ ಅನ್ನ ಪಡೆದು ಮುನ್ನುಗ್ತಾ ಇದೆ. ಅಳಿವು ಉಳಿವಿಕೆಗಾಗಿ ಸ್ಪರ್ಧಿಗಳ ಹಾರಾಟ ಹೋರಾಟ ಶುರುವಾಗಿದೆ. ಹೀಗಿರುವಾಗ ಬಿಗ್ ಮನೆಗೆ ಮತ್ತೆ ಡ್ರೋನ್ ಪ್ರತಾಪ್, ವರ್ತೂರು ಸಂತೋಷ್, ತನಿಷಾ, ತುಕಾಲಿ ಸಂತೋಷ್ ಆಗಮಿಸಿದ್ದಾರೆ. ಇವರೆಲ್ಲರೂ ಕೂಡ ಬಂದಿದ್ದಾರೆ ಅಂದ್ರೆ ಇಲ್ಲಿ ಏನೋ ಟ್ವಿಸ್ಟ್ ಇದ್ದೇ ಇರುತ್ತೆ ಅಲ್ವೇ? ಟ್ವಿಸ್ಟೇ ನಾಮಿನೇಷನ್ ಪಾಸ್. ಆ ನಾಮಿನೇಷನ್ ಪಾಸ್ನಿಂದಲೇ ಕಳೆದ ಸೀಸನ್ನಲ್ಲಿ ಪ್ರತಾಪ್ ಬಿಗ್ ಬಾಸ್ನಲ್ಲಿನ ಬದುಕು ಬದಲಾಗಿತ್ತು. ಹಾಗಾಗಿಯೇ ಈ ಪ್ರಕ್ರಿಯೆಯನ್ನ ಪ್ರತಾಪ್ ನೇತೃತ್ವದಲ್ಲಿಯೇ ಮಾಡಲಿಕ್ಕೆ ಬಿಗ್ ಬಾಸ್ ಆದೇಶ ಕೊಟ್ಟಿದ್ದಾರೆ. ಅದರಂತೆ ನನ್ನ ಸೀಸನ್ನಲ್ಲಿ ನಾಮಿನೇಷನ್ ಟಾಸ್ಕ್ನಿಂದ ನನ್ನ ಆಟದ ದಿಕ್ಕು ಬದಲಾಯಿತು. ಈಗ ಇದೇ ಟಾಸ್ಕಿಗೆ ಇಲ್ಲಿ ಮಾಡಲಿಕ್ಕೆ ತಯಾರಿ ಮಾಡಲಾಗಿದೆ ಅಂತ ಹೇಳಿ ಪ್ರತಾಪ್ ತಿಳಿಸಿದ್ರು. ನಾನು ಮೂವರ ಹೆಸರನ್ನ ಆಯ್ಕೆ ಮಾಡ್ತೇನೆ, ಅವರು ನಾಮಿನೇಷನ್ ಟಾಸ್ಕ್ ಅನ್ನು ಆಡಬೇಕು ಅಂತ ಹೇಳ್ತಾರೆ. ರಜತ್, ತ್ರಿವಿಕ್ರಮ್, ಶಿಶಿರ್ ಅವರಿಗೆ ಟಾಸ್ಕ್ ಆಡ್ಲಿಕ್ಕೆ ಪ್ರತಾಪ್ ಆಯ್ಕೆ ಮಾಡಿದ್ದಾರೆ. ಇಲ್ಲಿ ಹಾಕಲಾಗಿರುವ ಬಲೂನ್ಗಳ ಮಧ್ಯೆ ಎರಡು ನಾಮಿನೇಷನ್ ಪಾಸ್ಗಳಿವೆ. ಆ ಪಾಸ್ ಸಿಕ್ಕಿದ್ದವರಿಗೆ ಸ್ಪೆಷಲ್ ಪವರ್ ಸಿಗುತ್ತೆ ಅಂತ ಹೇಳಿ ಪ್ರತಾಪ್ ಘೋಷಿಸಿದ್ದಾರೆ. ಸದ್ಯ ಇದು ವಾಹಿನಿ ಹಂಚಿಕೊಂಡಿರುವ ಪ್ರೋಮೋ ಆಗಿದ್ದು, ಯಾರಿಗೆ ಪಾಸ್ ಸಿಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. Digital desk, public music.